Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ನ್ಯಾಯವಾದಿಗಳ ಸಂಘದ ಆಶ್ರಯದಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಪೂರ್ವಭಾವಿ ಸಭೆಯನ್ನು ಒಂದನೇ ಹೆಚ್ಚುವರಿಯ ಜಿಲ್ಲಾ ಸತ್ರ ನ್ಯಾಯಾಧೀಶರಾದ MH ಅಣ್ಣಯ್ಯನವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಮಹಾವೀರ ಕರೆಣ್ಣನವರ್, ಹಾಗೆಯೇ ಚನ್ನಗಿರಿಯ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಸೌಭಾಗ್ಯ ಬುಷೇರ್, ಹಾಗೆಯೇ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದಂಥ ಶಮಾ ಶ್ರೀವತ್ಸ, ಒಂದನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಮಹಾಲಕ್ಷ್ಮಿ ಜಿ, ಹಿರಿಯ ವಕೀಲರಾದ YM Ramachandra Rao, KG Shivanand, M Rajappa ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಎಲ್ಲ ಜನರು ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ಒಂದು ನಾನುಡಿಯ ಆಧಾರದ ಮೇಲೆ ಎಲ್ಲರಲ್ಲೂ ಕೂಡ ಒಂದಷ್ಟು ಸಾಮರಸ್ಯ ಇದ್ದದನ್ನ ಅವರನ್ನ ಹೊಂದಾಣಿಕೆ ಮಾಡಿಕೊಂಡು ರಾಜಿ ಮೂಲಕ ಪ್ರಕರಣಗಳನ್ನ ಇತ್ಯರ್ಥಪಡಿಸಬೇಕು. ಎಲ್ಲರೂ ಕೋರ್ಟ್ ಕಚೇರಿ ಅಂತ ಅನ್ಕೊಂಡು ಜಾಸ್ತಿ ಅಲ್ದಾಡೋ ವ್ಯವಸ್ಥೆ ಇರಬಾರ್ದು ನಮ್ಮಲ್ಲಿ. ಯಾಕಂದ್ರೆ ವಸುದೈವ ಕುಟುಂಬಕಂ ಅನ್ನುವಂತ ನಮ್ಮ ಪರಂಪರೆ, ಆ ಒಂದು ಪರಂಪರೆಯ ಒಂದು ನಿಟ್ಟಿನಲ್ಲಿ ಅಧಿಕಾರ ಆಗಿರ್ಬೋದು, ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ ಇವರೆಲ್ಲ ನಿರ್ದೇಶನಗಳನ್ನು ಕೊಡ್ತಾ ಇರ್ತಾರೆ. ಏನಂತಂದ್ರೆ ಜನರಲ್ಲಿ ಶಾಂತಿ ಇರ್ಲಿ, ಶಾಂತಿ ನೆಲೆಸಬೇಕಾದ್ರೆ ಏನ್ ಮಾಡ್ಬೇಕು, ಅವರಂತಿರುವಂತ ವ್ಯಾಜ್ಯಗಳನ್ನ ಕಡಿಮೆ ಮಾಡ್ಬೇಕು. ವ್ಯಾಜ್ಯಗಳನ್ನ ಕಡಿಮೆ ಮಾಡ್ಬೇಕಂದ್ರೆ ಸೇವಾ ಪ್ರಾಧಿಕಾರದ ನಿರ್ದೇಶನಗಳು ಬಂದಿದ್ದಾವೆ. ಆ ಒಂದು ನಿಟ್ಟಿನಲ್ಲಿ ಒಂದು ವರ್ಷಕ್ಕೆ 4ರಂತೆ ನಾವು ಲೋಕ ಅದಾಲತವನ್ನ ಪ್ರತಿ ವರ್ಷ ಹಮ್ಮಿಕೋತಾ ಇದೀವಿ. ಈ ವರ್ಷದ್ದು 2025ನೇ ಸಾಲಿಂದು ಇದು ಎರಡನೆಯ ರಾಷ್ಟ್ರೀಯ ಲೋಕ ಅದಾಲತ್ತು. ತಮಗೆಲ್ಲ ಗೊತ್ತಿರೋ ಹಾಗೆ ಮಾರ್ಚ್ ಅಲ್ಲಿ ಫಸ್ಟ್ ಲೋಕ ಅದಾಲತ್ ಆಗಿತ್ತು. ಇದು ಇವತ್ತು ನಾಳೆ ಇದೇ ತಿಂಗಳು ಸೆಕೆಂಡ್ ಸ್ಯಾಟರ್ಡೆ ದಿವಸ ನಾವು ಎರಡನೇ ರಾಷ್ಟ್ರೀಯ ಲೋಕ ಅದಾಲತನ್ನ ಹಮ್ಮಿಕೋತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ನಾವು ಈಗಾಗಲೇ ಕಾರ್ಯಕ್ರಮವನ್ನ ಯಾವ ರೀತಿಯಾಗಿ ಯಶಸ್ವಿಗೊಳಿಸಬೇಕು ಅಥವಾ ಲೋಕ ಅದಾಲತನ್ನ ಯಾವ ರೀತಿಯಾಗಿ ಯಶಸ್ವಿಗೊಳಿಸಬೇಕು ಅಂತ ಕಳೆದ 2 ತಿಂಗಳಿಂದ ನಾವು ಸತತ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ. ತಮಗೆಲ್ಲ ಗೊತ್ತಿರೋ ವಿಚಾರ. ವಕೀಲರೊಟ್ಟಿಗೆ ನಾವು ಈಗಾಗಲೇ ಹಲವಾರು ಸಭೆಗಳನ್ನ ಮಾಡಿದ್ದೀವಿ, ವಿವಿಧ ಇಲಾಖೆಯ ಅಧಿಕಾರಿಗಳ ಜೊತೆಗೆ ಸಭೆಗಳನ್ನ ಮಾಡಿದ್ದೀವಿ, ಸಾರ್ವಜನಿಕರ ಜೊತೆಗೆ ಸಭೆಗಳನ್ನ ಮಾಡಿದ್ದೀವಿ, ಸಾರ್ವಜನಿಕರಿಗೆ ಮಾಹಿತಿಗಳನ್ನ ಕೊಡ್ತಾ ಬಂದಿದ್ದೀವಿ. ಪೊಲೀಸ್ ಇಲಾಖೆ ಆಗಿರ್ಬೋದು, ಕಂದಾಯ ಇಲಾಖೆ ಆಗಿರ್ಬೋದು, ಅಥವಾ ಇನ್ಶೂರೆನ್ಸ್ ಕಂಪನಿಗಳಾಗಿರ್ಬೋದು, ಇಲ್ಲಿ ಎಲ್ಲರಿಗೂ ಎಷ್ಟು ಸಾಧ್ಯವೋ ಎಲ್ಲರಿಗೂ ಕೂಡ ಮಾಹಿತಿಯನ್ನ ಕೊಡ್ತಾ ಬಂದಿದ್ದೀವಿ. ಇನ್ನೇನು ಒಂದು ವಾರ ಸಮಯ ಉಳ್ಕೊಂಡಿದೆ. ಹಾಗಾಗಿ ನಮ್ಮ ಚನ್ನಗಿರಿ ಜನ ಇನ್ನಷ್ಟು ಶಾಂತಿ ನೆಮ್ಮದಿಯಿಂದ ಇರಲಿ ಅನ್ನೋ ಒಂದು ಉದ್ದೇಶದಿಂದಾಗಿ ಪ್ರಕರಣಗಳು ಇತ್ತಿರುವಂತ ರಾಜಿ ಆಗಬಹುದಾದಂತಹ ಪ್ರಕರಣಗಳನ್ನ ರಾಜಿ ಪೂರ್ವಕ ಇತ್ಯರ್ಥಪಡಿಸೋಣ ಅಂತ ನಾವೊಂದು ಗುರಿಯನ್ನು ಇಟ್ಕೊಂಡ್ ಬಂದಿದ್ದೀವಿ. ತಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಒಂದನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ನಮ್ಮ ಪಕ್ಕದ ಜಿಲ್ಲೆಯವರು, ಅವ್ರು ಹುಟ್ಟಿ ಬೆಳೆದಿರೋದು ಇಲ್ಲಿ ನಮ್ಮ ಹಾವೇರಿ ಜಿಲ್ಲೆಯಲ್ಲಿ. ಹಾಗಿರೋದ್ರಿಂದ ನಮ್ಮ ಈ ಪ್ರಕರಣಗಳ ಏನು ರಾಜಿ ಸಂಧಾನದ ವ್ಯವಸ್ಥೆಯಲ್ಲಿ ಅವರು ಭಾಗವಹಿಸಿಕೊಂಡ್ರೆ ಇನ್ನೂ ಹೆಚ್ಚು ಪ್ರಕರಣಗಳು ರಾಜಿ ಆಗ್ತದೆ ಅನ್ನುವಂತ ಒಂದು ಮಹತ್ವಾಕಾಂಕ್ಷೆಯಿಂದ ನಮ್ಮ ಗೌರವ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ನೀವೇ ಹೋಗ್ಬೇಕು ಸಾಹೇಬ್ರೆ, ನೀವೇ ಜಾಸ್ತಿ ಪ್ರಕರಣಗಳನ್ನ ರಾಜಿ ಮಾಡಿಸ್ಬರ್ಬೇಕು ಅಂತ ಒಂದು ಏನು ಮಹದಾಶೆಯನ್ನು ಇಟ್ಕೊಂಡು ಸಾಹೇಬರನ್ನ ಇಲ್ಲಿ ಟೀಮ್ ಲೀಡರ್ ಅಂತ ಮಾಡಿದ್ದಾರೆ. ಒಂದು ಚನ್ನಗಿರಿಗೆ ಸಂಬಂಧಪಟ್ಟಂತ ಪ್ರಕರಣಗಳು ಎಷ್ಟಿದಾವೆ, ಏನು ಯಾವ ರೀತಿಯಾದ ಪ್ರಕರಣಗಳಿದಾವೆ, ಎಷ್ಟು ರಾಜಿ ಮೂಲಕ ಇತ್ಯರ್ಥ ಆಗಬಹುದು ಅನ್ನುವಂತ ಒಂದು ವಿಚಾರಗಳನ್ನ ಅವರು ಅಧ್ಯಯನ ಮಾಡ್ತಾ ಇರ್ತಾರೆ. ಆ ಬಗ್ಗೆ ನಿರ್ದೇಶನಗಳು ಕೊಡ್ತಾ ಇರ್ತಾರೆ, ಸಲಹೆ ಸೂಚನೆಗಳನ್ನು ಕೂಡ ಕೊಡ್ತಾ ಇರ್ತಾರೆ. ಆ ಒಂದು ನಿಟ್ಟಿನಲ್ಲಿ ನಾವು ಇವತ್ತಿನ ದಿವಸ ಇಲ್ಲಿ ಬಂದಿದ್ದೇವೆ. ನಾನು ಇಲ್ಲಿ ಸೇರಿರುವ ಎಲ್ಲ ವಕೀಲ ಬಂಧುಗಳಿಗೆ, ಅಧಿಕಾರಿಗಳಿಗೆ ಒಂದು ವಿನಂತಿ ಏನಂತಂದ್ರೆ, ಇಲ್ಲಿ ಏನು ಲೋಕ ಅದಾಲತ್ ಮೂಲಕ ಪ್ರಕರಣಗಳನ್ನ ವ್ಯಾಜ್ಯ ಬಗೆಹರಿಸಿಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂತ ಏನೋ ಸಂಬಂಧಗಳು ಹಂಗೆ ಉಳ್ಕೋತಾ ಇದಾವೆ. ಈ ಹಗೆತನ, ಸಿಟ್ಟು ಇದು ಎಲ್ಲ ಮಾಯವಾಗಿ ಹೋಗುತ್ತೆ, ಮತ್ತೆ ಸಂಬಂಧಗಳನ್ನ ಬೆಸೆಯುವಂತ ಕಾರ್ಯಕ್ರಮ ಇದು. ಅಷ್ಟೇ ಅಲ್ಲದೆ ಸಣ್ಣ ಸಣ್ಣ ವಿಚಾರಕ್ಕಾಗಿ ಕೋರ್ಟ್ಗಳಲ್ಲಿ ಪ್ರಕರಣಗಳು ದಾಖಲಾಗಿದ್ದಾವೆ. ಆ ಪ್ರಕರಣಗಳನ್ನ ನೋಡ್ತಾ ಹೋದ್ರೆ ತಾವೆಲ್ಲ ಒಂದು ಕಮೆಂಟ್ ಕೂಡ ಉಂಟು ಕೋರ್ಟ್ಗಳಲ್ಲಿ, ತುಂಬಾ ಡಿಲೇ ಆಗ್ತಾ ಇದೆ, ತುಂಬಾ ಡಿಲೇ ಆಗ್ತಾ ಇದೆ, ತುಂಬಾ ಲೇಟ್ ಆಗ್ತಾ ಇದೆ ಜಜ್ಮೆಂಟ್ ಬರಕ್ಕೆ, ಆದೇಶ ಬರಕ್ಕೆ ಅಂತ ಹೇಳ್ತಾ ಇದ್ದೀರಿ. ಇದಕ್ಕೆ ಕಾರಣ ಏನು ಅಂತಂದ್ರೆ ನ್ಯಾಯಾಲಯಗಳು ಅಂತ ಕಾರಣ ಅಂತ ಅನ್ನೋಕ್ಕಾಗೋದಿಲ್ಲ, ನಮ್ಮಲ್ಲಿರುವ ಒಂದಿಷ್ಟು ಮಾಹಿತಿಯ ಕೊರತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಮಾಹಿತಿ ಕೊರತೆಯಿಂದಾಗಿ ಪ್ರಕರಣಗಳ ವ್ಯಾಜ್ಯಗಳು ಜಾಸ್ತಿ ಆಗ್ತಾ ಇದ್ದಾವೆ. ನೋಡಿ, ನಮ್ಮಲ್ಲಿ ಇಲ್ಲಿ 3 ಜನ ನ್ಯಾಯಾಧೀಶರು ನಮ್ಮ ಚನ್ನಗಿರಿ ನ್ಯಾಯಾಲಯಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಅವರಿಗಿರುವ ಒಟ್ಟು ಟೋಟಲ್ ಪೆಂಡೆನ್ಸಿ 5297 ಕೇಸು. ನಮ್ಮ ಚನ್ನಗಿರಿ ನ್ಯಾಯಾಲಯದಲ್ಲಿ 3 ಜನ ನ್ಯಾಯಾಧೀಶರಿದ್ದಾರೆ, 5297 ಕೇಸುಗಳಿದ್ದಾವೆ. ಎಷ್ಟು ಪ್ರಕರಣಗಳನ್ನ ತಾನೇ ನಮ್ಮ ನ್ಯಾಯಾಧೀಶರು ಬಗೆಹರಿಸಕ್ ಸಾಧ್ಯ? ಸಾಕ್ಷಿ ವಿಚಾರಣೆ ಆಗ್ಬೇಕು, ನೀವೆಲ್ಲ ಡಾಕ್ಯುಮೆಂಟ್ ಕೊಡ್ಬೇಕು, ಮಾಹಿತಿಗಳನ್ನ ಕೊಡ್ತಾ ಇರ್ಬೇಕು.
3 ಅಡಿ ಕಾಸಿಗೆ ಇರ್ತಕ್ಕಂಥ 10 ರೂಪಾಯಿ ನೋಟ 6 ಅಡಿ ಮನುಷ್ಯನ ಅಲಗಾಡ್ತದೆ. ಇದು ಬೇಕಾ? ಸ್ವಲ್ಪ ವಿಚಾರ ಮಾಡಿ. ಒಂದು ಅಡಿ ಅಥವಾ ಜಾಗಕ್ಕೋಸ್ಕರವಾಗಿ ಇರ್ಬೇಕಿಲ್ಲ, ಅಣ್ಣ ತಮ್ಮಲ್ಲಿ ಇರ್ಬೇಕು. ತುಪ್ಪ ಯಾವಾಗಿದ್ರು ನಮ್ಮ ರೊಟ್ಟಿ ಮೇಲೆ ಬೀಳ್ಬೇಕು. ಒಂದ್ ಅಡಿನ ತಗಲ್ ಬಿಡು ತಮ್ಮಲ, ಇಲ್ಲ ಅನ್ನದ ತಗಲ್ಲಿ. ತುಪ್ಪ ಅವನ ಮೇಲೆ ಅವನ ರೊಟ್ಟಿ ಮೇಲೆ ಬಿಡಿ, ಇಲ್ಲ ಇವ್ರ ರೊಟ್ಟಿ ಮೇಲೆ, ಅದು ನಮ್ಮ ಕುಟುಂಬ ಸಂಬಂಧಪಟ್ಟದಲ್ವಾ? ಈ ಎರಡು ಇರ್ತಕ್ಕಂಥ ವೈಷಮ್ಯದ ಮೂರನೇದು ಬಂದ್ಬಿಟ್ಟು ನಿಮ್ಗೆ ಚೆನ್ನಾಗಿ ಆಟ ಆಡ್ತಾನೆ, ಬಹಳ ಚೆನ್ನಾಗಿ ಆಟ ಆಡ್ತಾನೆ. ಅವನ ಖರ್ಚು ವೆಚ್ಚ ನೀವೇ ನೋಡ್ಬೇಕಾಗತ್ತೆ. ಆ ಅಂತ ಚನ್ನಗಿರಿ ಬಂದಪ್ಪ ಅಂದ್ರೆ ಶಕ್ತಿ ಖಾನಾವಳಿಗೆ, ಮರಾಠ ಖಾನಾವಳಿಗೆ ಕರ್ಕೊಂಡು ಹೋಗ್ಬೇಕು ನೀವು, ವೀರಶೈವ ಖಾನಾವಳಿಗೆ ಕರ್ಕೊಂಡು ಹೋಗಕ್ಕಾಗಲ್ಲ. ಅದಕ್ಕೋಸ್ಕರವಾಗಿ ದ್ವೇಷ ಅನ್ನೋದನ್ನ ಬಿಡಿ. ಇನ್ನು ಲೋಕ ಅದಾಲತ್ತಿನ ಪ್ರಶ್ನೆ ಏನು? ಒಬ್ಬ ವ್ಯಕ್ತಿ ಕಾಡಿನಲ್ಲಿ ಕರ್ಕೊಂಡು ಹೋಗಿ, ದಟ್ಟವಾದಂತ ಕಾಡು, ಆ ಕಾಡಿನಲ್ಲಿ ಬಿಟ್ಟು ಎಲ್ಲಿ ಹೋಗ್ಬೇಕು ಅಂತಕ್ಕಂಥ ಅವನಿಗೆ ಏನು ಗೊತ್ತಾಗ್ತಾ ಇಲ್ಲ. ಆ ಸಂದರ್ಭದಲ್ಲಿ ಒಬ್ಬ ಭಗವಂತ ಬರ್ತಾನೆ, ಮಗು ಈ ಕಾಡಿನಲ್ಲಿ.
12/7, 12/7/2025ಕ್ಕೆ ರಾಷ್ಟ್ರೀಯ ಲೋಕ ಅದಾಲತ್, ಎರಡನೆಯ ಲೋಕ ಅದಾಲತನ್ನ ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮದ ಅಂಗವಾಗಿ ಈ ದಿನ ಪೂರ್ವಭಾವಿ ಸಭೆಯನ್ನ ಕರೆದಿದ್ದಾರೆ. ಇಲ್ಲಿ ತುಂಬಾ ಜನ ಪಕ್ಷಗಾರರು ಬಂದಿದ್ದೀರಾ. ನಿಮ್ಮ ಎಲ್ಲ ಪ್ರಕರಣಗಳು ಇದ್ದಾವೆ. ಯಾವೆಲ್ಲ ಪ್ರಕರಣಗಳಲ್ಲಿ ರಾಜಿ ಆಗ್ಬೋದು ಅಂತ ಇದ್ದಾವ, ಅಂತಹ ಪ್ರಕರಣಗಳನ್ನ ನಮ್ಮ ಒಂದನೇ ಹೆಚ್ಚುವರಿ ನ್ಯಾಯಾಧೀಶರ ಸಮಕ್ಷಮದಲ್ಲಿ ನೀವು ರಾಜಿಯನ್ನ ಮಾಡ್ಕೊಳ್ಳಿ, ಈ ಒಂದು ಕಾರ್ಯಕ್ರಮದ ಸದುಪಯೋಗವನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೇನೆ. Thank you.